ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 9916731170ಗೆ ಸಂಪರ್ಕಿಸಬಹುದು. ಆಗಸ್ಟ್ 3ರಂದು ಬೆಂಗಳೂರಿನ ಕಾಡುಗೊಂಡನಹಳ್ಳಿಯಲ್ಲಿ ನಡೆದ 13ನೇ ನ್ಯಾಷನಲ್ ಲೆವೆಲ್ ಜಪಾನ್ ಶೋಟೋಕಾನ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಓಂ ಶಕ್ತಿ ಗೊಜರಿಯಾ ಕರಾಟೆ ಮತ್ತು ಸ್ಪೋರ್ಟ್ಸ್ ಡೋ ಇಂಡಿಯಾ ಕರಾಟೆ ಮಾಸ್ಟರ್ ಕೈಸಿ ವಿ ಲೋಕೇಶ್, ಸೆವೆಂತ್ ಡನ್ ಬ್ಲ್ಯಾಕ್ ಬೆಲ್ಟ್ ಮತ್ತು ರೆನ್ಸಿ ಜೆ ನಟರಾಜ್, ಸೆನ್ಸಾಯಿ ಎಲ್ ಮಲ್ಲಿಕಾರ್ಜುನ, ಇನ್ಸ್ಟ್ರಕ್ಟರ್ ಯಶಸ್ವಿನಿ ಇವರೆಲ್ಲರ ಶಿಷ್ಯಂದಿರು ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನಗಳಲ್ಲಿ ವಿಜೇತರಾಗಿದ್ದಾರೆ. 20ರಿಂದ 25 ಕೆಜಿ ಹುಡುಗಿಯರ ವಿಭಾಗದಲ್ಲಿ ಸುದೀಪ್, ಆರ್ಕೆ ಶಾಲೆಯ ಫಸ್ಟ್ ಪ್ಲೇಸ್, ಆರ್ಕೆ ಶಾಲೆಯ ಧನುಶ್ರೀ ಸೆಕೆಂಡ್ ಪ್ಲೇಸ್. 25ರಿಂದ 30 ಕೆಜಿ ವಿಭಾಗದಲ್ಲಿ ಆದಿತ್ಯ ಶಾಲೆಯ ಗಗನಶ್ರೀ ಮೊದಲ ಪ್ಲೇಸ್. ಬ್ಲ್ಯಾಕ್ ಬೆಲ್ಟ್ ಹುಡುಗಿಯರ ವಿಭಾಗದಲ್ಲಿ ವಿಕ್ರಮ್ ಕಾಲೇಜಿನ ಯಶಸ್ವಿನಿ ಮೊದಲ ಸ್ಥಾನ ಪಡೆದುಕೊಂಡಿದ್ದಾರೆ. ಹುಡುಗರ ವಿಭಾಗದಲ್ಲಿ 15ರಿಂದ 20 ಕೆಜಿ ವೈಟ್ ಬೆಲ್ಟ್ನಲ್ಲಿ ಶೌರ್ಯ ಶಾಲೆಯ ಭುವನ್ ರಾಜ್ ಫಸ್ಟ್ ಪ್ಲೇಸ್, ವಿದ್ಯಾಜ್ಯೋತಿ ಶಾಲೆಯ ಸೋಹನ್ ಗೌಡ ಸೆಕೆಂಡ್ ಪ್ಲೇಸ್ ಪಡೆದುಕೊಂಡಿದ್ದಾರೆ. 20ರಿಂದ 25 ಕೆಜಿ ವೈಟ್ ಬೆಲ್ಟ್ ವಿಭಾಗದಲ್ಲಿ ಆದಿತ್ಯ ಶಾಲೆಯ ತರುಣ್ ಮೊದಲ ಸ್ಥಾನ, ಭೈರವೇಶ್ವರ ಶಾಲೆಯ ನಿಶ್ಚಲ್ ರಾಜ್ ಸೆಕೆಂಡ್ ಪ್ಲೇಸ್. 20ರಿಂದ 25 ಕೆಜಿ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ಕ್ರಿಶ್, ಭೈರವೇಶ್ವರ ಶಾಲೆಯ ಹುಡುಗ ಮೊದಲ ಪ್ಲೇಸ್, ಭೈರವೇಶ್ವರ ಶಾಲೆಯ ಕಾರ್ತಿಕ್ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. 25ರಿಂದ 30 ಕೆಜಿ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ವಿದ್ಯಾಜ್ಯೋತಿ ಶಾಲೆಯ ಕಿಶೋರ್ ಮೊದಲ ಸ್ಥಾನ, ಭೈರವೇಶ್ವರ ಶಾಲೆಯ ಚಿದಿ ವಿಲಾಸ್ ಸೆಕೆಂಡ್ ಪ್ಲೇಸ್. 30ರಿಂದ 35 ಕೆಜಿ ವೈಟ್ ಬೆಲ್ಟ್ ವಿಭಾಗದಲ್ಲಿ ವಿದ್ಯಾಜ್ಯೋತಿಯ ವರುಣ್ ಗೌಡ ಮೊದಲ ಸ್ಥಾನ, ವಿದ್ಯಾಜ್ಯೋತಿಯ ರಿತ್ವಿಕ್ ಸೆಕೆಂಡ್ ಪ್ಲೇಸ್ ಪಡೆದುಕೊಂಡಿದ್ದಾರೆ.
35ರಿಂದ 35 ಕೆಜಿ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ಮೃದುಲ್ ವಿದ್ಯಾಜ್ಯೋತಿ ಶಾಲೆಯ ಫಸ್ಟ್ ಪ್ಲೇಸ್, ಶೌರೀಶ್ ಜ್ಯೋತಿ ಶಾಲೆಯ ಸೆಕೆಂಡ್ ಪ್ಲೇಸ್. 35ರಿಂದ 40 ಕೆಜಿ ವಿಭಾಗದಲ್ಲಿ ಭೈರೇಶ್ವರ ಶಾಲೆಯ ಹೇಮಂತ್ ಕುಮಾರ್ ಮೊದಲ ಸ್ಥಾನ, ಹರಿಕ್ ಮೌರ್ಯ ಸೆಕೆಂಡ್ ಪ್ಲೇಸ್ ಪಡೆದುಕೊಂಡಿದ್ದಾರೆ. 40ರಿಂದ 45 ಕೆಜಿ ವಿಭಾಗದಲ್ಲಿ ವಿದ್ಯಾಜ್ಯೋತಿ ಶಾಲೆಯ ಪ್ರಹಾಸ್ ಮೊದಲ ಸ್ಥಾನ, ಭೈರೇಶ್ವರ ಶಾಲೆಯ ವಿಕಾಸ್ ಸೆಕೆಂಡ್ ಪ್ಲೇಸ್ ಪಡೆದುಕೊಂಡಿದ್ದಾರೆ. 45ರಿಂದ 50 ಕೆಜಿ ವಿಭಾಗದಲ್ಲಿ ಅಮೀರ್ ಪಾಷಾ ಭೈರವೇಶ್ವರ ಶಾಲೆಯ ಹುಡುಗ ಮೊದಲ ಸ್ಥಾನ ಪಡೆದುಕೊಂಡಿದ್ದು, ವಿದ್ಯಾಜ್ಯೋತಿ ಶಾಲೆಯ ಕುಶಾಲ್ ಗೌಡ ಸೆಕೆಂಡ್ ಪ್ಲೇಸ್ ಪಡೆದುಕೊಂಡಿದ್ದಾರೆ. ಬ್ಲ್ಯಾಕ್ ಬೆಲ್ಟ್ ವಿಭಾಗದಲ್ಲಿ ಡಾಕ್ಟರ್ ಮಂಜೇಶ್ ಮೊದಲ ಸ್ಥಾನ ಪಡೆದುಕೊಂಡಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿಗಳನ್ನು ವೇದಿಕೆಯಲ್ಲಿ ಹಾಜರಿದ್ದ ಗಣ್ಯರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362. 850004. ಶ್ರೀ ಭೈರವೇಶ್ವರ ಸಿಲ್ಕ್ಸ್ ಅಂಡ್ ಸ್ಯಾರೀಸ್, ಅಂಜನಿ ಚಿತ್ರಮಂದಿರದ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಪ್ಯೂರ್ ರೇಷ್ಮೆ ಸೀರೆಗಳು, ಹ್ಯಾಂಡ್ಲೂಮ್ಸ್, ರಿಸೆಪ್ಷನ್ ಪ್ಯೂರ್ ಸಿಲ್ಕ್ ಸ್ಯಾರಿಗಳು, ಕಾಟನ್ ಸೀರೆಗಳು ಹಾಗೂ ಎಲ್ಲ ರೀತಿಯ ಸೀರೆಗಳು ಸಿಗುತ್ತವೆ. ನಮ್ಮ ಮಳಿಗೆಯಲ್ಲಿ 150 ರು ಬೆಲೆಯಿಂದ ಸೀರೆಗಳು ಆರಂಭವಾಗಲಿದ್ದು, ವರಮಹಾಲಕ್ಷ್ಮಿ ಹಾಗೂ ಗೌರಿ ಗಣೇಶನ ಹಬ್ಬದ ಅಂಗವಾಗಿ ನಮ್ಮಲ್ಲಿ ಕೊಳ್ಳುವ ಎಲ್ಲ ರೀತಿಯ ಸೀರೆಗಳಿಗೆ 30% ಡಿಸ್ಕೌಂಟ್ ಆಫರ್ ನೀಡಲಾಗುವುದು. ವಿವರಗಳಿಗೆ ಹರೀಶ್ ರವರ ಮೊಬೈಲ್ ನಂಬರ್ 9739303607ಗೆ ಸಂಪರ್ಕಿಸಬಹುದು. ಬಿಲ್ಡಿಂಗ್, ಬೆಂಗಳೂರು ಸರ್ಕಲ್, ಸಿವಿಲ್ ಬಸ್ ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen, Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ ಶೂಟಿಂಗ್ಸ್ ಅಂಡ್ ಶರ್ಟಿಂಗ್ಸ್, ಪದ್ಮಾವತಿ ಬಿಲ್ಡಿಂಗ್, ಬೆಂಗಳೂರು ಸರ್ಕಲ್, ಚಿಂತಾಮಣಿ. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು.